ಏನ್ ಮಾಡ್ಬೇಕು ನಾವು?
ತಗೊಳ್ತಾರ ಬರ್ರಿ, ತಗೊಳ್ತಾರ ಬರ್ರಿ, ಬರ್ರಿ ಬರ್ರಿ, ಈ ಕಡೆ ಬರ್ರಿ,
ನಾವು ನಿಂತದ್ದು ಮೂರ್ ತಾಸಿಂದ ನಿಂತೀವಿ ನಾವು ಇಲ್ಲಿ. ಅಲ್ಲ, ಬರದೇ ಬರದೇ ಮಂತ್ರಿಗಳು ಯಾವಾಗಲೂ ಒಂದ್ಸಲ ಇಲ್ಲಿ ಇರೋ ಮನೆ ಅಲ್ಲ, ಇಲ್ಲ, ಕೆಳಗೆ ಬಂದು ಕೂತ್ರ ಅಂತ
ಅಲ್ಲಿ ಬರ್ರಿ ಅಲ್ಲಿ.
ಏ ಬರ್ರಿ ಸರ್, ಕರೆಕತ್ತಾರ ಬರ್ರಿ ಬರ್ರಿ.
ಅಲ್ಲ, ನಿಂತ ಅಲ್ಲ, ಏನು ಅಲ್ಲ, ಮಾಡೋದಲ್ಲ ಅದು.
ಕರೆ ಕರೆ ಕರೆ
ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಟ್ಟು ನಮ್ಗೆ ಮನೆ ಕೊಡ್ಲಾರ್ದಂಗ.
ಏ ಸ್ವಲ್ಪ ಸರ್ರಿ.
ಬರ್ರಿ
ಅಲ್ಲ, ಕೆಳಗಡೆ ನಿಂತು ಮನೆ ಕೊಡೋದಕ್ಕೆ ಏನಾಗ್ಯದ? ಎಲ್ಲ ನಾವೇನ್ ನಮ್ಮ ಮನೆ ಕೇಳಕತ್ತೀವಿ, ಪಬ್ಲಿಕ್ ಕೇಳಕತ್ತೀವಿ, ನಾವು ಪಬ್ಲಿಕ್ ಕೇಳಕತ್ತೀವಿ. ಅಲ್ಲೇ ಕುಂತು ಬಿಡ್ತೀವಿ ನೋಡಪ್ಪ, ನಿಮ್ದೇನ ಮಾಡ್ರಪ್ಪ, ನನ್ನ ತಗೊಂಡು ಹೋಗ್ರಿ ನನ್ನ ಮೇಲೆ ಗಾಡಿ. ಅಲ್ಲ ಅಲ್ಲ, ಮಾಡಿಲ್ಲ.
ಏ ಅದೇ ಬೇಡ. ಸೈಡ್ ಬರ್ರಿ.
ಏ ಹೇಳಿದ್ರೆ ಬಂದು ಬಾ, ಬಂದು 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 ಬಾಣ. ಮನವಿ ಕೊಡೋಕೆ
ಬರ್ರಿ ಬರ್ರಿ ಬರ್ರಿ.
ಇಲ್ಲ, ಈ ಹಾಸ್ಟೆಲ್ ಸೂಪರಿಂಟೆಂಡೆಂಟ್ನ ಇವನ್ನ ಮಾತ್ರ ನೌಕರಿ ತಗೋಬಾರ್ದು. ಅಲ್ಲಿ ಆಲ್ರೆಡಿ ಸಿಂಧನೂರ್ದಾಗ ಅವನು ಆತ್ಮಹತ್ಯೆ ಮಾಡ್ಕೊಂಡನೊಬ್ಬ ಚಲವಾದಿ ಹುಡುಗ. ಇದು ನಡೆದ ಪ್ರೊಸೆಸ್ ಸರ್. ಕೆಲ ಅಧಿಕಾರಿಗಳು ನಿಮ್ಮ ಗಮನಕ್ಕಿಲ್ಲದ ಮಾಡ್ತಾರ, ಬಂದ ಸಮಸ್ಯೆ ಅದು.
ಇಲ್ಲ ಇಲ್ಲ, ಹೊಸ ನಾವು ಅಪಾಯಿಂಟ್ಮೆಂಟ್ ಅಲ್ಲತ್ತದ.
ಇಲ್ಲ ಸರ್, ಇದು ಅವನೊಂದು ಹಾಸ್ಟೆಲ್ ನಡೆಸ್ತಾನೆ ಸುಮಾರು ವರ್ಷಗಳಿಂದ ಸಿಂಧನೂರ ಹಾಸ್ಟೆಲ್ ಏನೇನೋ ವ್ಯವಹಾರಗಳು ನಡೆಸ್ತಾನೆ ಸರ್.
ನಾಲ್ಕು ನಾಲ್ಕು ಸರ್, ಒಂದಲ್ಲ
ಅವ್ರ ಜೊತೆಗೆ ಆಕಿ ಒಬ್ಬಾಕಿ ಹಾಸ್ಟೆಲ್ ಸೂಪರ್ ಆಕಿ ಯಾರಲ್ಲ ಮೇಲ್ವಿಚಾರಕಿ, ಆ ಎಮ್ಮನ್ ಇದ್ರ ಜೊತೆಗೆ ಶಾಮೀಲಲ್ಲ. ಇದನ್ನ ಅದ್ರ ಮೇಲೆ ಎಫ್ ಐ ಆರ್ ಆಗ್ಯದ, ಎಲ್ಲ ಆಗ್ಯದ. ಮೊನ್ನೆ ಸಿ ನಮ್ಮ ಸಿ ಒ ಆಫೀಸ್ನಾಗ ನನಗೆ ಹೆಂಗ್ ತಗಂತಿರಲ್ಲ ಬರ್ದು ಕೊಡ್ರ ಅಂತ ಕೇಳ್ತಾನೆ ಅವನು. ದಯವಿಟ್ಟು ಸರ್, ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ತೀವಿ ಸರ್.
ಸರ್, ಅದು ನಮ್ಮ ಚಲವಾದಿ ಸಮಾಜದಿಂದ ಕೊಡಕತ್ತಿದ್ದು.
ಹಾ, ಸಿ ಒ.
ಸೇಮ್.